ಏಕಿಸ ಕಾಟಿನ ನವಿರನ ಮಡುವಿನ ಏಕಿಸ ವಂಚಕವೋ ಏಕೆ ಆಕರಿದಿ ಹೆಂಗನ ಈ ಕೆಲಸವು ನಿನಗೆ?
ಅಣ್ಣ,
ನಯವಾಗಿ ಮಾತನಾಡಿದ ಕೂಡಲೇ ಬಲರಾಮ ಕರಗುತ್ತಾನೆ ಅಂತ ಭಾವಿಸಬೇಡ.
ನನಗೆ ಸ್ಪರ್ಶಕ್ಕೆ ತಿನ್ನಲಿಕ್ಕೆ ಎಲ್ಲ ನಯವೇ ಅಭ್ಯಾಸ.
ಹಿಂದಿನ ಪ್ರಸಂಗ ಬೇರೆ ಇರಬಹುದು ಬಲರಾಮನದ್ದು, ಇವತ್ತು ಬೇರೆ.
ಈಗ ಯಾವ ಪ್ರಸಂಗ ಅದು ಕೇಳುವ.
ಕೃಷ್ಣ, ನಾನು ಕೇಳುವಂತ ಪ್ರಶ್ನೆಗಳಿಗೆ ಉತ್ತರಿಸಬೇಕು.
ಓ, ಕೇಳುವ.
ಸತ್ರಾಜಿತ ಯಾರು ಅಂತ ನಮಗೆ ಗೊತ್ತುಂಟ?
ಸತ್ರಾಜಿತ ನಮ್ಮವಲ್ವ, ಬೃಂದಾವನಪುರದವ. ನಮ್ಮಲ್ಲಿ ಭೋಜರು, ಹೌದಾ, ಅಂಧಕರು, ವೃಷ್ಣಿಗಳು, ಯಾದವರು, ಬೇರೆ ಬೇರೆ ಪಂಗಡ ಉಂಟು.
ವಿಷಯ
ಅದರಲ್ಲಿ ಅವ ಒಬ್ಬ ಒಳ್ಳೆವ,
ಹೌದು, ಒಳ್ಳೆ ಒಂದು ಒಳ್ಳೆ ಕೆಲಸ ಮಾಡಿದ್ದಾನೆ, ಗೊತ್ತುಂಟ ನಿನಗೆ?
ಒಳ್ಳೆ ಕೆಲಸ ಮಾಡಿದ ಸತ್ರಾಜಿತ. ಪ್ರಾಯ ಆಯಿತು ಪಾಪ, ಏನು ಕೆಲಸ ಮಾಡಿದ?
ಸೂರ್ಯನನ್ನು ಮೆಚ್ಚಿಸಿ ಸ್ಯಮಂತಕಮಣಿಯನ್ನು ಪಡೆದವನು.
ಹಾ, ಬರಗಾಲ ಬಂದ ಬೆಳೆದಿದ್ದ ಕೆಲಸ ಮಾಡಿದ. ಈಗ ಅವನಿಗೆ ಬರಗಾಲ ಬಂದರೆ ನಮ್ಮ ಅಜ್ಜಯನ ಹತ್ರ ಕೇಳಬೇಡ, ಉಗ್ರಸೇನನ ಹತ್ರ, ಯಜಮಾನ್ರೆ ಬರಗಾಲ ಬಂದಿದೆ, ಈ ಸಲ ಪರಿಹಾರ ಕೊಡಬೇಕು ಅಂತ ಅಲ್ವಾ?
ಹೌದು,
ಸೂರ್ಯನ ಹತ್ರ ಪ್ರಾರ್ಥನೆ ಮಾಡಿ ಮಣಿ ತರಲಿಕ್ಕೆ ಹೋಗುದಾ? ತಂದ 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 ಮಾಡಿದ ಮಾಡಿದ.
ಮಾಡಿದ್ನೇ ಅಲ್ವೋ? ಬಂತ ಇಲ್ವೋ?
ಹೌದು ಹೌದು.
ನಿನಗೆ ಆ ಮಣ್ಣಿದ್ದು ಸುದ್ದಿ ಗೊತ್ತಾಯ್ತಾ ನಿನಗೆ?
ಏನು ಸನ್ನಿಧಾನಕ್ಕೆ ಗೊತ್ತುಂಟು, ನನಗೆ ಗೊತ್ತಿಲ್ಲದೆ ಇರ್ಬೋದಾ?
ಅಲ್ಲಿ ಅಷ್ಟಕ್ಕೆ ನೀನು ಸುಮ್ಮನಾಗ್ಲಿಲ್ಲ.
ಒಳಗೆ ಸುದ್ದಿ ಆಗುವ ಮೊದಲು ಹೊರಗೆ ಸುದ್ದಿ ಆಗ್ತದೆ. ನಾನು ಬೀದಿಯಲ್ಲಿರುವುದು ಹೆಚ್ಚು, ನೀನು ಒಳಗಿರುವುದು ಹೆಚ್ಚು.
ಕೃಷ್ಣ, ಬೀದಿಯಲ್ಲಿ ತಿಳಿದಂತ ವಿಚಾರ ನೋಡಬೇಕು ಅಂತ ಆ ಕಡೆಗೆ ಹೋದದ್ದು ನೀನು, ಹೌದಾ?
ಓ, ಒಳ್ಳೆ ವಸ್ತುವನ್ನು ನೋಡಬೇಕಾದ್ದು ಒಳ್ಳೆಯವರ ಕೆಲಸ.
ಹೋದದ್ದು ಯಾಕೆ ನೀನು
ಹೋದದ್ದು ನೋಡ್ಲಿಕ್ಕೆ. ನಾನೊಂದು ಒಳ್ಳೆ ವಿಷಯ ಇದ್ರೆ ಒಂದು ವ್ಯಕ್ತಿ ಇರಬಹುದು ಯಾವುದೇ, ನಾನು ಒಳ್ಳೇದಿದ್ರೆ ಮತ್ತೆ ಬಿಟ್ಟು ಬರುವ ಜನವಾ?
ನೋಡಿದ್ಯಾ? ನೀನು ಅಲ್ಲಿಗೆ ಹೋಗುವಾಗ ಮಣಿಯನ್ನು ಮಾತ್ರ ನೋಡಿದ್ದ, ಬೇರೆ ಏನೋ ಸಿಕ್ಕಿದ ನಿನಗೆ?
ಎಂತ ಹೇಳ್ತೀಯ ಅಣ್ಣ ನೀನು?
ಏನು?
ಹೌದಾ, ನನಗೆ ಮೈಯೆಲ್ಲ ಕಣ್ಣಿರುವ ಜನ ನಾನು. ಹೌದಾ? ಒಂದು ಸೂರ್ಯಮಣಿ ಬಹಳ ಸಂಪತ್ತು ಕೊಡುವಂತಹದ್ದು. ಸೂರ್ಯನನ್ನು ಅನುಷ್ಠಾನ ಮಾಡಿ ಪ್ರಾರ್ಥನೆ ಮಾಡಿದರೆ ದಿನವೊಂದಕ್ಕೆ 8 ಭಾರ ಚಿನ್ನ ಕೊಡ್ತದೆ ಅಂತ ಅದು. ಹೌದೌದು, ಅದಕ್ಕೆ ಮಡಿಯೆಲ್ಲ ಬೇಕು, ಒಟ್ಟು ಮೈ ಮೇಲೆ ಹಾಕೊಂಡು ಹೋಗುದಲ್ಲ ಅದು. ಆದರೆ ನೋಡುವ, ಪಾಪ ದುರ್ಬಲ ಸತ್ರಾಜಿತ, ಇನ್ನು ಯಾರಾದರೂ ಕಳ್ಳರು ಕದ್ದುಕೊಂಡೋದ್ರೆ ಅದಕ್ಕೆ ನಮ್ಮ ಮನೆ ಇದ್ರೆ ರಕ್ಷಣೆ. ನಾನಿರುವಲ್ಲಿ ಬೇರೆ ಕಳ್ಳರು ಬರುವುದಿಲ್ಲ.
ಬರ್ಲಿಕ್ಕಿಲ್ಲ, ಕಳ್ಳರ ಕುಲಗುರುವೇ ನೀನು.
ಕಳ್ಳರು ಹೇಗೆ ಬರುದು ಮತ್ತು ಹೇಗೆ ಕೊಂಡೋಗುದು ಅಂತ ನನಗೆ ಗೊತ್ತು. ನೋಡ ಕಳ್ಳ ಬನ್ನಿ ನಾನಿರುವಲ್ಲಿ.
ಎಳವೆಯಲ್ಲಿ ಅದೇ ನಿನ್ನದು ಅಭ್ಯಾಸ.
ಅದಕ್ಕೆ ಬೇಕಾಗಿ ಅಜ್ಜಯ ಉಗ್ರಸೇನ ಅಜ್ಜಯನ ಹತ್ರ ಕೊಟ್ಟು ಬಿಟ್ಟ ಬಂಡೆ ಹತ್ರ. ಅವನಿಗೆ ಅಗತ್ಯಕ್ಕೆ ಬೇಕಾದರೆ ಬಂದು ಕೊಂಡೋಗಲಿ. ಯಾವಾಗಲೂ ದೊಡ್ಡ ವಸ್ತುಗಳು, ಹಳೆಯ ಕ್ರಮಗಳು ಮೂಲ ಮನೆಯಲ್ಲಿರಬೇಕಾದ್ದು. ಮೂಲ ಮನೆ ನಮ್ಮದು, ಅದಕ್ಕೆ ಬೇಕಾಗಿ ಹೋದೆ. ನಾ ಒಳಗೆ ಕಾಲಿಟ್ನ ಒಂದು ಮಿಂಚಿನ ಬಳ್ಳಿಯಾಗೆ ಲಂಗದಾವಣಿ ಉಟ್ಟವಳೊಬ್ಳು ಹೋದ್ಲು.
ನೀನು ಮಣಿ ನೋಡ್ಲಿಕ್ಕೆ ಹೊರಟದ್ದ, ಹುಡುಗಿ ನೋಡ್ಲಿಕ್ಕೆ ಹೊರಟದ್ದ?
ಅಲ್ಲ, ಅವಳು ಹೋದದ್ದು ಅಂತ ನಾನು ಒಳಗೋಗುವಾಗ ಹೀಗೆ ಹೋದ್ಲು.
ನೀನು ಹೋಗುವಲ್ಲೆಲ್ಲ ಹುಡುಗಿಯರೇ ಮುಂಭಾಗದಲ್ಲಿ ಬರುವುದ?
ಅದು ನನಗೆ ಅನುಗ್ರಹ ನಿನ್ನದು, ನಿನಗೆ ಬೇಡ ಅಲ್ವಾ?
ಹಾಗೆ.
ಹೌದದು, ನೀವು ಒಂದರಲ್ಲೇ ನಿನಗೆ ಸಾಕು ಅಂತಾಗಿದೆ, ನಾನು ಯಾರ ಹತ್ರ ಕೇಳಿದ್ರು ಹೇಳುದು ಇನ್ನೊಂದಿದ್ರೆ ಇರಲಿ ಅಂತ, ಹೆಚ್ಚು ಹೇಳುದಿಲ್ಲ, ಇನ್ನು ಒಂದಿದ್ರೆ ಇರಲಿ ಅಂತ.
ಜೀವನ ತೃಪ್ತಿಯಾಗಿದೆ ನನಗೆ. ಎಷ್ಟು ಸಹ ಕೂಡಿ ಹಾಕಬಹುದು.
ಅವಳು ಹೋದಳ. ಹೋಗುವಾಗ ಈ ಸತ್ರಾಜಿತ ಬಂದ. ಏನು ಮಾವಯ್ಯ ಕೇಳಿದೆ.
ಮಾವಯ್ಯ ಹೇಗೆ ನಿನಗೆ ಮಾವ?
ಪ್ರಾಯಕ್ಕೆ ಬಂದ ಹುಡುಗಿಯರ ಮಗಳಿದ್ರೆ ಅವನನ್ನು ಮಾವ ಅಂತ ಕರಿಬೇಕು ಅಂತ ಹಿರಿಯರು ಹೇಳಿದ್ದಾರೆ. ಸಮಪ್ರಾಯದವರು ಭಾವ ಅಂತ ಕರೆಯುವುದು. ನಮಗಿಂತ ಹೆಚ್ಚು ಪ್ರಾಯದವರು ಅದು ಒಂದು 14-15 ಕಳೆದ ಹೆಣ್ಮಗಳಿದ್ರೆ ಮಾವಯ್ಯ ಅಂತ ಕರೆದ್ರೆ ತಪ್ಪಲ್ಲ.
ಹೋದಲ್ಲೆಲ್ಲ ಊರೆಲ್ಲ ನಿನಗೆ ಮಾವಂದಿರೆ.
ಅಲ್ಲ, ಹೆಣ್ಮಕ್ಳಿದ್ರೆ ಮಾತ್ರ. ಹೌದಾ? ಏನು ನಿನಗೆ ನಾನು ಮಗಳನ್ನು ಕೊಡ್ತೇನೆ ಅಂತ ಮಾಡಿದನೋ ಕೇಳಿದ. ನಾ ಕೊಟ್ಟರೆ ಬೇಡ ಹೇಳುವುದಿಲ್ಲ ಹೇಳಿದೆ.
ನಿನ್ನ ನಾಲಿಗೆ ಬಹಳ ಚುರುಕುಂಟು.
ಹಾಗೆ ಬದುಕಿದ್ದೇನೆ ಈ ಕ್ಷೇತ್ರದಲ್ಲಿ ಪುಣ್ಯಾತ್ಮ. ಅದು ಸೂರ್ಯಮಣಿಯೊಂದು ಕಾಣುತ್ತಾ ಉಂಟಲ್ಲ ಎದುರು, ನೋಡುವ ಹೇಳಿದ ಕೂಡಲೇ ಸಿಟ್ಟು ಬಂತು.
ಹೌದೇ?
ಹೌದು, ನಿಮಗೆ ಇದೇ ಅಭ್ಯಾಸ ಯಾದವರಿಗೆ ಹೇಳಿದ ಮೂರ್ಖ. ಸ್ವಲ್ಪ ಅಹಂಕಾರ ಬಂದಿದೆ, ಮಣಿ ಸಿಕ್ಕಿದೆ ಅಲ್ವಾ, 8 ಬಾರ ಹೊನ್ನು ಕೊಡ್ತದಲ್ವ ದಿವಸಕ್ಕೆ ಬೇಕಾದ್ರೆ. ಹಾಗಾದ್ರೆ ಕೊಡ್ಲಿಕ್ಕೆ ಆಗುದಿಲ್ಲ. ನನಗೊಂದು ಕೈಯಲ್ಲಿ ಮುಟ್ಟಿ ನೋಡುವ ಅಭ್ಯಾಸ.
ಯಾವುದನ್ನಾದ್ರು
ಯಾವುದನ್ನಾದ್ರು ದೇವರ ಕೋಣೆಯಲ್ಲಿ ಕಾಣುತ್ತಾ ಉಂಟು. ಹಾಗಾದ್ರೆ ಕೊಡುದಿಲ್ಲ? ಇಲ್ಲ ಕೊಡುದಿಲ್ಲ. ಏನು ಮಾಡ್ತಿ? ಕೊಡದಿದ್ರೆ ನೋಡುವ.
ಅಷ್ಟು ಬೆಳೆಸಿದಿ ನೀನು ಮಾತು.
ಅಲ್ಲ, ನಿನ್ನ ತಮ್ಮ ಅಲ್ವಾ, ನನಗೆ ಧೈರ್ಯ ನಿನ್ನದ್ದು. ಕೊಡದಿದ್ರೆ ನೋಡುವ, ಹೇಗೆ ನೋಡ್ತಿ ಹೇಗೆ ನೋಡ್ತಿ ಅಂತ ನಿನಗೆ ನಾನು ನೋಡುವ ಗೊತ್ತಾಗ್ತದೆ ಹೇಳಿದೆ. ಹೌದಾ?
ಅಷ್ಟಕ್ಕೆ
ಅಷ್ಟಕ್ಕೆ ಕೊಡದಿಲ್ಲ ಅಲ್ಲ, ಕೊಡದಿದ್ರೆ ಒಂದಲ್ಲ ಮತ್ತೊಂದು ಕೊಂಡೋದೆ ನೋಡಿದೆ.
ಅದ್ಯಾವುದು
ಅದು ಯಾವುದು ಅಂತ ಅವನಿಗೆ ಅರ್ಥ ಆಯ್ತು. ನಾ ಮಾವ ಹೇಳಿದ್ದಾನಲ್ಲ, ಹೋಗಿ ನಡಿ ಹೇಳಿದ. ಬಂದವನಿಗೆ ಹೋಗಲಿಕ್ಕೆ ಬರುದು ಬೇಡ ಹೇಳಿದೆ. ಬಂದವನಿಗೆ ಹೋಗಲಿಕ್ಕೆ ದಾರಿ ಗೊತ್ತಿಲ್ಲ, ಬೇರೆ ಪ್ರಕರಣ ನಡೀಲಿಲ್ಲ. ನಾನು ಅಜ್ಜಯನಿಗೊಮ್ಮೆ ತೋರಿಸುವ ಅಂತ ಹೋದ್ದು. ಮತ್ತೆ ಆಮೇಲೆ ವಿಷಯ ಎಂತದ್ದು ನಡೆಯಲಿಲ್ಲ.
ಆಮೇಲೆ ವಿಷಯ ನಾನು ಹೇಳ್ತೇನೆ ಕೃಷ್ಣ.
ಏನು ವಿಷಯ?
ಆ ಬಳಿಕ ಅವನ ತಮ್ಮನಾದಂತಹ ಪ್ರಸೇನ
ಅವ ಇದ್ದಾನ? ಅಲ್ಲ, ಇದ್ದಾನ ಹಾಗಲ್ಲ, ಉದ್ಯೋಗಕ್ಕೆ ಹೋಗಿದ್ದಾನ.
ಅದೇ ವಿಷಯ ತೆಗೆದದ್ದು ಒಳ್ಳೇದಾಯ್ತು ನನಗೆ.
ಅದೇ ವಿಷಯ ಹೇಳುವ ಹೇಳುವ ಹೇಳುವ.
ಆ ಪ್ರಸೇನ ಕಾಡಿಗೆ ಬೇಟೆಗಾಗಿ ಹೋಗುವಂತ ವೇಳೆಯಲ್ಲಿ ಶಮಂತಕ ರತ್ನವನ್ನು ಧರಿಸಿ ಹೋಗಿದ್ದ.
ಅದು ಬೇಡದೇ ಇದ್ದದ್ದು, ಅದಕ್ಕೆ ಬೇಟೆಗೆ ಹೋಗುವಾಗ ಇದ್ದದ.
ಅವರು ಏನು ಮಾಡಲಿ ಸಾಯಿಲಿ ಕೃಷ್ಣ, ನಮಗೆ ಯಾಕೆ?
ಅಲ್ಲ, ಅದು ದಿವ್ಯವಾದದ್ದು, ಅದಕ್ಕೆ ಮಡಿಬೇಕು. ದೇವರ ಕೋಣೆಯಲ್ಲಿದ್ದದನ್ನು ಬೇಟೆಗೆ ಹೋಗುವಾಗ ಕುತ್ತಿಗೆ ಕಟ್ಟಿಕೊಂಡು ಹೋಗ್ಲಿಕ್ಕೆ ಇರ್ತಾರ?
ಎಲ್ಲಿ ಯಾವ ಕೊಂಡೋಗಿದ್ದಾನೆ ಕಾಡಿಗೆ ಹೋದಂತಹ ಕಾಲದಲ್ಲಿ.
ಇರ್ಲಿ. ಹೌದಾ?
ಈಗ ನನಗೆ ಒಳ್ಳೆಯ ವಿಷಯ ಸಿಕ್ಕಿದೆ.
ಎಂತದ್ದು?
ಪ್ರಸೇನ ಇಲ್ಲ, ಪ್ರಸೇನ ಸತ್ತು ಹೋಗಿದ್ದಾನೆ.
ಇಲ್ವಾ? ದಾರಿ ತಪ್ಪಿದ್ದಾನೆ.
ಶಮಂತಕ ರತ್ನ ಇಲ್ಲ, ಕಳವಾಗಿದೆ.
ಶಮಂತಕ ರತ್ನ ಇಲ್ಲ, ಪ್ರಸೇನ ಇಲ್ಲ.
ಒಂದು ಕಳವಾಯಿತು ಅಂತಾದ್ರೆ, ಒಬ್ಬ ಸತ್ತ ಅಂತಾದ್ರೆ ಅದಕ್ಕೆ ಕಾರಣ ಯಾರು?
ಯಾರು ಅಂತ ಯಾರಿಗೆ ಗೊತ್ತು? ಕೊಂದವ ಕಾರಣ.
ಕೊಂದವ ಯಾರು?
ಕೊಂದವ ಯಾರು ಅಂತ ಅದಕ್ಕೆ ಸಾಕ್ಷಿ ಇಲ್ಲ, ಗೊತ್ತಾಗಲಿಲ್ಲ.
ಕಳ್ಳತನ ಮಾಡಬೇಕು ಅಂತ ಇದ್ರೆ ಅಂತದ್ದೊಂದು ಕಳ್ಳತನ ಆಗಬೇಕು ಅಂತ ಇದ್ರೆ ಕಳ್ಳರ ಕುಲಗುರುವೇ ಆಗಬೇಕು.
ಹೌದಾ?
ಮತ್ತೆ ಎಳವೆಯಲ್ಲಿ ಕೊಂದವರಿಗೆ ಮಾತ್ರ ಇಂಥದ್ದೊಂದು ಮಾಡ್ಲಿಕ್ಕೆ ಆದೀತು ಯಾರಿಗಾದ್ರು. ಹಾಗಾಗಿ ನನಗೆ ಬಂದ ವಿಷಯ, ಪ್ರಸೇನನನ್ನು ಕೊಂದವ ಕೃಷ್ಣ ಮಣಿಯನ್ನು ಅಪಹರಿಸಿದ್ದಾನೆ. ಯಾಕೆ ಕೊಂದೆ? ಯಾಕೆ ಹೀಗೆ ಮಾಡಿದೆ? ಹೇಳು ಕೃಷ್ಣ.
ಅರಿಯೇ ಪ್ರಸೇನ ಓದುದನು ಅರಿಯೇ ಪ್ರಸೇನ ಓದುದನು ಅರಿಯೇ ಅರಿಯೇ ಆ ಆ ಆ ಆ ಆ ಆ ಅರಿಯೇ ಪ್ರಸೇನ ಓದುದನು ಅಪಹರಿಸಲಿಲ್ಲ ಅವನ ರತ್ನವನು, ಅಪಹರಿಸಲಿಲ್ಲ ಅವನ ರತ್ನವನು. ಅರಿಯೇ ಪ್ರಸೇನ ಪೋದುದನು ಅಪಹರಿಸಲಿಲ್ಲವನ ರತ್ನವನು. ಪರಿದೇತ ಕಪವಾದ ಪೇಳ್ವೆಯು ಪರಿದೇತ ಕಪವಾದ ಪರಿದೇತ ಕಪವಾದ ಪೇಳ್ವೆಯೆನ್ನೊಳು ದೋಷವಿರದು ಕೋಪವಿದೇಕೆ ಅಗ್ರಜ, ದೋಷವಿರದು ಕೋಪವಿದೇಕೆ ಅಗ್ರಜ, ಸರಿಯೇ ನೀನಿ ಬರಿ ಗೈದುದು. ಪರಿದೇತ ಕಪವಾದ ಪೇಳ್ವೆಯೆಂಬುಳು ದೋಷವಿರದು ಕೋಪವಿದೇತ ಅಗ್ರಜ, ಸರಿಯೇ ನೀನಿ ಬರಿ ಗೈವುದು. ಅರಿಯೇ ಪ್ರಸೇನ ಪೋದುದನು.
ಅಪಹರಿಸಲಿಲ್ಲವನ ರತ್ನವನು ಹರಿ ಅಣ್ಣ.
ಅಣ್ಣ.